ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದೇವತೆಗಳು ಕಚನಿಂದ ಸಂಜೀವಿನಿ ವಿದ್ಯೆಯನ್ನು ಪಡೆದುದು, ಇಂದ್ರನು ಶುಕ್ರ ವೃಷಪರ್ವರಲ್ಲಿ ವಿರೋಧವನ್ನು ಹುಟ್ಟಿಸುವುದಕ್ಕಾಗಿ ಮಾಡಿದ ತಂತ್ರದ ಮೇಲೆ ಸೀರೆಯ ವಿಷಯವಾಗಿ ದೇವಯಾನಿಗೂ ಶರ್ಮಿಷ್ಠೆಗೂ ನಡೆದ ವಿವಾದಗಳು, ಶರ್ಮಿಷ್ಠೆಯು ದೇವಯಾನಿಯನ್ನು ಬಾವಿಗೆ ತಳ್ಳಿದುದು, ಆ ಸಮಯಕ್ಕೆ ಯಯಾತಿಯು ಬಂದು ಅವಳನ್ನು ಎತ್ತಿದುದು ಎಂಬ ಎಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಪುರುಷೋತ್ತಮ, ಆಮೇಲೆ ದೇವತೆಗಳು ಬಹಳ ಸಂತೋಷದಿಂದ ಕಚನಿಂದ ಆ ವಿದ್ಯೆಯನ್ನು ಕಲಿತು ಇಷ್ಟ ಸಿದ್ಧಿಯನ್ನು ಹೊಂದಿದರು. ಅವರೆಲ್ಲರೂ ಸೇರಿ ಇಂದ್ರನನ್ನು ಕುರಿತು, ಪುರಂದರ, ಇನ್ನು ನೀನು ನಿನ್ನ ಪರಾಕ್ರಮವನ್ನು ತೋರಿಸಲು ತಕ್ಕ ಸಮಯವಾಗಿದೆ, ಶತ್ರುಗಳನ್ನು ಯುದ್ಧಕ್ಕೆ ಕರೆ ಎಂದರು. ಇಂದ್ರನು ಹಾಗೆಯೇ ಆಗಲೆಂದು ಹೊರಟು ಮಾರ್ಗ ಮಧ್ಯದಲ್ಲಿದ್ದ ವನವೊಂದರಲ್ಲಿ ಸ್ತ್ರೀಯರು ಆಡುತ್ತಿದ್ದುದನ್ನು ಕಂಡನು. ಚೈತ್ರ ರಥವೆಂಬ ಕುಬೇರನ ಉದ್ಯಾನವನಕ್ಕೆ ಸಮಾನವಾದ ಆ ವನದಲ್ಲಿ ಯುವತಿಯರು ಜಲಕ್ರೀಡೆಗಳನ್ನು ಆಡುತ್ತಿದ್ದರು. ಆತನು ಗಾಳಿಯೆಬ್ಬಿಸಿ ಆ ಕನ್ಯೆಯರ ಸೀರೆಗಳನ್ನೆಲ್ಲ ಹಾರಿಸಿಬಿಟ್ಟನು. ಆ ಕನ್ಯೆಯರು ಲಜ್ಜೆಯಿಂದ ಮೇಲೆದ್ದು ಬಂದು ತಮ್ಮ ತಮ್ಮ ಕೈಗೆ ಸಿಕ್ಕಿದ ಸೀರೆಗಳನ್ನೆತ್ತಿ ಸುತ್ತಿಕೊಂಡರು. ಆಗ ವೃಷಪರ್ವನ ಮಗಳಾದ ಶರ್ಮಿಷ್ಠೆಯು ತನ್ನ ಸೀರೆಯು ಮಾರಿಹೋದುದನ್ನು ತಿಳಿಯದೆ ತನ್ನ ಸೀರೆಯನ್ನಿಟ್ಟಿದ್ದ ಸ್ಥಳದಲ್ಲಿದ್ದ ದೇವಯಾನಿಯ ಸೀರೆಯನ್ನು ಸುತ್ತಿಕೊಂಡು ಬಿಟ್ಟಳು. ಒಡನೆಯೇ ಸೀರೆಯ ವಿಚಾರವಾಗಿ ಶರ್ಮಿಷ್ಠೆಗೂ ದೇವಯಾನಿಗೂ ವಿವಾದವು ಜರುಗಿತು. ದೇವಯಾನಿಯು ಶರ್ಮಿಷ್ಠೆಯನ್ನು ಕುರಿತು, ಎಲೆ ರಾಕ್ಷಸಿ, ನೀನು ನನ್ನ ಶಿಷ್ಯಳಾಗಿರುವಾಗ ನನ್ನ ಸೀರೆಯನ್ನು ನೀನು ಹೇಗೆ ಉಟ್ಟುಕೊಳ್ಳಬಹುದು? ಮರ್ಯಾದೆಯನ್ನು ಬಿಟ್ಟ ನಿನಗೆ ಎಂದಿಗೂ ಮೇಲಾಗದು ಎಂದಳು. ಅದಕ್ಕೆ ಶರ್ಮಿಷ್ಠೆಯು, ನನ್ನ ತಂದೆಯು ಕುಳಿತಿದ್ದರೂ ಮಲಗಿದ್ದರೂ ಅವನ ಬಳಿಯಲ್ಲಿ ನಿನ್ನ ತಂದೆಯು ಅಂದರೆ ಶುಕ್ರಾಚಾರ್ಯನು ಬಹಳ ವಿನೀತನಂತೆ ನಮ್ರನಾಗಿದ್ದು ಅವನನ್ನು ಹೊಗಳು ಭಟನಂತೆ ಯಾವಾಗಲೂ ಸ್ತೋತ್ರ ಮಾಡುತ್ತಿರುವನು. ನೀನು ಯಾಚಕನು, ಹೊಗಳು ಭಟನು, ದಾನಕ್ಕೆ ಕೈಯೊಡ್ಡತಕ್ಕವನು ಆದ ಆ ಬಡ ಬ್ರಾಹ್ಮಣನ ಮಗಳು. ನಾನಾದರೂ ಹೊಗಳಿಸಿಕೊಳ್ಳತಕ್ಕವನು, ಕೊಡುವವನು, ಎಂದಿಗೂ ಕೈ ನೀಡಿ ಯಾಚಿಸಿದವನು ಆದ ಕ್ಷತ್ರಿಯ ವೃಷಪರ್ವನ ಮಗಳು. ಎಲೆ ಹುಚ್ಚಿ, ಬೇಕಾದ ಹಾಗೆ ಚಚ್ಚಿಕೊ, ಉರುಳಾಡು, ಕೋಪಿಸು, ದ್ವೇಷಿಸು, ಆಯುಧ ಪಾಣಿಗಳೊಡನೆ ನಿರಾಯುಧರಂತೆ ನನ್ನೊಡನೆ ನೀನು ಹೋರಾಡುತ್ತಿರುವೆ. ನಿನ್ನ ಜಗಳಕ್ಕೆ ನಾನಲ್ಲ, ನಿನಗೆ ಬೇರೆ ಯಾರು ಇಲ್ಲವೋ? ಎಲೆ ಭಿಕ್ಷುಕಿ, ನಿನ್ನನ್ನು ನಾನು ಲಕ್ಷ್ಯ ಮಾಡುವೆನೆ? ಇನ್ನು ಮೇಲೆ ಎಚ್ಚರಿಕೆ. ಎಂದಾದರೂ ನನ್ನನ್ನು ಧಿಕ್ಕರಿಸಿ ಮಾತನಾಡಿದರೆ ಇನ್ನು ನಾನು ನಿನ್ನನ್ನು ಮನ್ನಿಸಲಾರನು ಎಂದು ಹೇಳಿ ಕೋಪೋದ್ರೇಕದಿಂದ ತನ್ನ ಸೀರೆಯನ್ನು ಹಿಡಿದುಕೊಂಡಿದ್ದ ದೇವಯಾನಿಯನ್ನು ಬಾವಿಗೆ ತಳ್ಳಿ ತನ್ನ ಪಟ್ಟಣಕ್ಕೆ ಹೋದಳು.
ದುಷ್ಟಳಾದ ಆ ಶರ್ಮಿಷ್ಠೆಯು ದೇವಯಾನಿಯು ಸತ್ತವಳೆಂದೇ ಭಾ ಸತ್ತಳೆಂದೇ ಭಾವಿಸಿಕೊಂಡು ಹಿಂತಿರುಗಿಯೂ ನೋಡದೆ ಬಂದು ಬಿಟ್ಟಳು. ಇಷ್ಟರಲ್ಲಿ ನಹುಷ ಪುತ್ರನಾದ ಯಯಾತಿಯು ರಥವನ್ನೇರಿ ಒಂದು ಜಿಂಕೆಯನ್ನು ಅಟ್ಟಿಕೊಂಡು ಬರುತ್ತಾ ಕುದುರೆಗಳು ಬಳಲಿರಲು ದಾಹದಿಂದ ಆ ಬಾವಿಯ ಬಳಿಗೆ ಬಂದನು. ಆ ರಾಜನು ನೀರಿನಲ್ಲಿ ಬಿದ್ದಿದ್ದ ಅಗ್ನಿ ಜ್ವಾಲೆಗೆ ಸಮಾನ ಕಾಂತಿಯುಳ್ಳ ಆಕೆಯನ್ನು ನೋಡಿದನು. ಆ ರಾಜನು ದೇವತಾ ಸಮಾನವಾದ ರೂಪವುಳ್ಳ ಆ ಕನ್ಯೆಯನ್ನು ನೋಡಿ ಬಹಳ ಮೃದುವಾಕ್ಯದಿಂದ ಅವಳನ್ನು ಕುರಿತು, ರತ್ನ ಕುಂಡಲಗಳನ್ನು ಧರಿಸಿ ಯೌವನದಿಂದ ಕೂಡಿರುವ ನೀನು ಯಾರು? ಹೀಗೇಕೆ ಕೊರಗುತ್ತಿರುವೆ? ದುಃಖದಿಂದೇಕೆ ಹೀಗೆ ನಿಟ್ಟುಸಿರು ಬಿಡುತ್ತಿ ಬಿಡುತ್ತಿರುವೆ? ಹುಲ್ಲು ಪೊದೆಗಳು ತುಂಬಿರುವ ಈ ಬಾವಿಯೊಳಗೆ ನೀನು ಬಿದ್ದುದು ಹೇಗೆ? ನೀನು ಯಾರ ಮಗಳು? ಓ ನಾರಿಮಣಿ, ನಡೆದ ಸಂಗತಿಯನ್ನು ತಿಳಿಸು ಎಂದು ಕೇಳಿದನು. ಅದಕ್ಕೆ ದೇವಯಾನಿಯು, ಓ ಸುಮುಖ, ನಾನು ದೇವತೆಗಳಿಂದ ಹತನಾದ ರಾಕ್ಷಸರನ್ನೆಲ್ಲ ತನ್ನ ಮಂತ್ರವಿದ್ಯಾ ಬಲದಿಂದ ರಕ್ಷಿಸುತ್ತಿರುವ ಶುಕ್ರಾಚಾರ್ಯನ ಮಗಳು. ಆತನಿಗೆ ಈ ನನ್ನ ಸ್ಥಿತಿಯು ಇನ್ನೂ ತಿಳಿದಿಲ್ಲ. ಓ ದಯಾಳು, ಇದು ಈ ನನ್ನ ಬಲಗೈಯನ್ನು ನೀಡಿರುವೆನು. ಇದನ್ನು ಹಿಡಿದು ನನ್ನನ್ನು ಮೇಲಕ್ಕೆತ್ತಿ ಬಿಡು. ನೀನು ದೊಡ್ಡ ಕುಲದಲ್ಲಿ ಹುಟ್ಟಿದವನೆಂದು ತೋರುವುದು ಮತ್ತು ಮಹಾ ತೇಜಸ್ವಿಯಾಗಿಯೂ ಶಕ್ತಿವಂತನಾಗಿಯೂ ಕೀರ್ತಿಶಾಲಿಯಾಗಿಯೂ ಇರುವಂತೆ ತೋರುತ್ತಿರುವೆ. ಆದುದರಿಂದ ಬಾವಿಯಲ್ಲಿ ಬಿದ್ದಿರುವ ನನ್ನನ್ನು ಕೈ ಹಿಡಿದು ಮೇಲಕ್ಕೆತ್ತಲು ನೀನು ಅರ್ಹನು ಎಂದಳು. ಆಗ ಯಯಾತಿಯು ಆಕೆಯು ಬ್ರಾಹ್ಮಣ ಕನ್ಯೆಯೆಂದು ತಿಳಿದು ಆಕೆಯ ಬಲಗೈಯನ್ನು ಹಿಡಿದುಕೊಂಡು ಬಾವಿಯಿಂದ ಮೇಲಕ್ಕೆತ್ತಿದನು. ರಾಜನು ತನ್ನ ಬಾಹುಬಲದಿಂದ ಆ ಸುಂದರಾಂಗಿಯನ್ನು ಆ ಬಾವಿಯಿಂದ ಮೇಲಕ್ಕೆತ್ತಿ, ಕಲ್ಯಾಣಿ, ಇನ್ನು ನೀನು ಇಷ್ಟ ಬಂದಂತೆ ಹೋಗಬಹುದು, ಭಯಪಡಬೇಡ ಎಂದನು. ಹೀಗೆ ಹೇಳಿದ ರಾಜನನ್ನು ನೋಡಿ ದೇವಯಾನಿಯು ಆತನನ್ನು ಕುರಿತು, ನೀನೇ ನನ್ನನ್ನು ಜಾಗೃತೆಯಾಗಿ ಕರೆದುಕೊಂಡು ಹೋಗು, ನನಗೆ ನೀನೇ ಪ್ರಿಯನು, ನೀನು ನನ್ನ ಪಾಣಿಗ್ರಹಣ ಮಾಡಿದವನು, ಆದುದರಿಂದ ನೀನೇ ನನಗೆ ಪತಿಯಾಗು ಎಂದಳು. ಆಗ ರಾಜನು, ರಮಣಿ, ನಾನು ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದವನು, ನೀನಾದರೂ ಬ್ರಾಹ್ಮಣ ಕನ್ಯೆ, ನಿನಗೆ ನನ್ನೊಡನೆ ವಿವಾಹವು ಯೋಗ್ಯವಲ್ಲ. ಶುಕ್ರನು ಸಮಸ್ತ ಲೋಕಗಳಿಗೂ ಆಚಾರ್ಯನು, ನೀನು ಆತನ ಮಗಳು, ನನಗೆ ಭಯವಾಗುತ್ತಿದೆ. ಕಲ್ಯಾಣಿ, ನೀನು ನನಗೆ ತಕ್ಕವಳಲ್ಲ ಎಂದನು. ದೇವಯಾನಿಯು, ರಾಜ, ನನ್ನ ಮಾತಿನ ಮೇಲೆ ನೀನು ನನ್ನನ್ನು ಈಗಲೇ ವಿವಾಹವಾಗದಿದ್ದರೂ ನನ್ನ ತಂದೆಯ ಸಹಾಯದಿಂದಲಾದರೂ ನಾನು ನಿನ್ನನ್ನೇ ಮದುವೆಯಾಗುವೆನು. ಆತನಿಂದಲೇ ನೀನು ನನ್ನನ್ನು ಪಡೆಯುವೆ, ಹೋಗಿ ಬಾ ಎಂದಳು. ಯಯಾತಿಯು ದೇವಯಾನಿಯ ಅನುಮತಿಯನ್ನು ಪಡೆದು ತನ್ನ ಪಟ್ಟಣಕ್ಕೆ ಹೊರಟು ಹೋದನು. ಯಯಾತಿಯು ಹೊರಟು ಹೋದ ಮೇಲೆ ದೇವಯಾನಿಯು ಅಲ್ಲಿಯೇ ಒಂದು ಕಡೆ ಅಳುತ್ತಾ ಒಂದು ಮರದ ಕೆಳಗೆ ನಿಂತು ಬಿಟ್ಟಳು. ಇತ್ತಲಾಗಿ ಶುಕ್ರಾಚಾರ್ಯನು ತನ್ನ ಮಗಳು ಮನೆ ಬಿಟ್ಟು ಬಹಳ ಹೊತ್ತಾದರೂ ಬಾರದುದನ್ನು ನೋಡಿ ಆಕೆಯಲ್ಲಿ ತನಗಿದ್ದ ಪ್ರೇಮ ವಿಶೇಷದಿಂದ ಸಂತಪಿಸುತ್ತಾ ಆಕೆಯ ದಾದಿಯನ್ನು ಕರೆದು, ಧಾತ್ರಿ, ದೇವಯಾನಿಯನ್ನು ನೀನು ಹುಡುಕಿ ಬೇಗನೆ ಕರೆದುಕೊಂಡು ಬಾ ಎಂದನು. ಒಡನೆಯೇ ದಾದಿಯು ಹೊರಟು ಆ ದೇವಯಾನಿಯು ತನ್ನ ಗೆಳತಿಯರೊಡನೆ ಎಲ್ಲೆಲ್ಲಿಗೆ ಆಡುವುದಕ್ಕೆ ಹೋಗುತ್ತಿದ್ದಳು ಆ ಸ್ಥಳಗಳನ್ನೆಲ್ಲ ಹುಡುಕಿ ನೋಡಿದಳು. ಕೊನೆಗೆ ಅಕಸ್ಮಾತ್ತಾಗಿ ದೇವಯಾನಿಯು ಬಹಳ ದೈನ್ಯದಿಂದ ಅಳುತ್ತಾ ನಿಂತಿರುವುದನ್ನು ನೋಡಿದಳು. ಆಗ ಅವಳನ್ನು ಕುರಿತು, ಕಲ್ಯಾಣಿ, ಏನಿದು? ಬೇಗನೆ ತಿಳಿಸು, ನಿನ್ನ ತಂದೆಯು ನಿನ್ನನ್ನು ಕರೆಯುತ್ತಿರುವನು ಎಂದಳು. ಅದಕ್ಕೆ ದೇವಯಾನಿಯು ಶೋಕದಿಂದ ಕುದಿಯುತ್ತಾ ಆ ದಾದಿಗೆ ಶರ್ಮಿಷ್ಠೆಯು ಮಾಡಿದ ಪಾಪಕೃತ್ಯವನ್ನೆಲ್ಲ ತಿಳಿಸಿ, ಸಖಿ, ನೀನು ಜಾಗೃತೆಯಾಗಿ ಹೋಗು, ನಾನು ಇನ್ನು ಮೇಲೆ ವೃಷಪರ್ವನ ಪಟ್ಟಣದಲ್ಲಿ ಕಾಲಿಡುವುದಿಲ್ಲವೆಂದು ಒಡನೆಯೇ ನನ್ನ ತಂದೆಗೆ ಹೋಗಿ ಹೇಳಿಬಿಡು ಎಂದಳು. ದಾದಿಯು ಒಡನೆಯೇ ಆತುರದಿಂದ ರಾಕ್ಷಸ ಗೃಹಕ್ಕೆ ಹೋಗಿ ಶುಕ್ರಾಚಾರ್ಯನನ್ನು ಕುರಿತು ದೇವಯಾನಿಗೆ ವೃಷಪರ್ವನ ಮಗಳಾದ ಶರ್ಮಿಷ್ಠೆಯಿಂದಾದ ಭಂಗವನ್ನು ತಿಳಿಸಿದಳು. ಅದನ್ನು ಕೇಳಿದೊಡನೆ ಶುಕ್ರಾಚಾರ್ಯನು ದುಃಖದಿಂದ ತಪಿಸುತ್ತಾ ತನ್ನ ಮಗಳನ್ನು ನೋಡಲು ಹೊರಟು ಬಂದನು. ಕಾಡಿನಲ್ಲಿ ದೈನ್ಯದಿಂದ ಅಳುತ್ತಿದ್ದ ತನ್ನ ಪ್ರಿಯಪುತ್ರಿಯನ್ನು ಕಂಡು ದುಃಖದಿಂದ ತನ್ನ ಎರಡೂ ಕೈಗಳಿಂದಲೂ ಅವಳ ಕೈಗಳನ್ನು ಹಿಡಿದುಕೊಂಡು, ಅಮ್ಮ, ಜನರ ಸುಖ ದುಃಖಗಳಿಗೆ ಅವರವರ ಸುಗುಣ ದುರ್ಗುಣಗಳೇ ಕಾರಣಗಳಲ್ಲದೆ ಬೇರೆ ಕಾರಣವಿಲ್ಲ. ನಿನ್ನಲ್ಲಿ ಯಾವುದೋ ತಪ್ಪಿರಬೇಕು, ಅದಕ್ಕೆ ಪ್ರತೀಕಾರವಾಗಿ ಇದು ನಡೆದಿರಬೇಕೆಂದು ಭಾವಿಸುವೆನು ಎಂದನು. ಅದಕ್ಕೆ ದೇವಯಾನಿಯು, ಅಪ್ಪ, ಇದು ನನಗೆ ಪ್ರತೀಕಾರ ರೂಪವಾಗಿರಲಿ ಇಲ್ಲದಿರಲಿ, ಆ ವೃಷಪರ್ವನ ಮಗಳಾದ ಶರ್ಮಿಷ್ಠೆಯು ನನ್ನನ್ನು ಕುರಿತು ಆಡಿದ ನಿಂದಾ ವಾಕ್ಯಗಳನ್ನು ನೀನು ಕೇಳಿದರೆ ಆಗ ನಿನಗೆ ತಿಳಿಯುವುದು. ಜನಕ, ನೀನು ಅಸುರರ ಬಳಿಯಲ್ಲಿ ಹೊಗಳು ಭಟನೆಂದು ಆಕೆಯು ಹೇಳುವುದು ನಿಜವೇನು? ಆ ಶರ್ಮಿಷ್ಠೆಯು ತಾನು ವೃಷಪರ್ವನ ಮಗಳೆಂಬ ಅಹಂಕಾರದಿಂದ ನ್ಯಾಯ ನೀತಿಗಳನ್ನು ಬಿಟ್ಟು ಕೋಪದಿಂದ ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡು ನನ್ನನ್ನು ಕುರಿತು, ನೀನು ನಮ್ಮ ಮುಂದೆ ನಿಂತು ಹೊಗಳುವವನು, ಯಾಚಕನು, ದಾನಗಳಿಗೆ ಕೈಯೊಡ್ಡತಕ್ಕವನು ಆದವನ ಮಗಳು. ನಾನಾದರೂ ಹೊಗಳಿಸಿಕೊಳ್ಳುವವನು, ಕೊಡತಕ್ಕವನು, ದಾನಗಳಿಗೆ ಕೈ ನೀಡದವನು ಆದವನ ಮಗಳು ಎಂದು ಗರ್ವದಿಂದ ಕರ್ಣ ಕಠೋರವಾದ ಮಾತುಗಳನ್ನಾಡಿದಳು. ಆ ವೃಷಪರ್ವನ ಮಗಳು ಒಂದು ಸಾರಿಯಲ್ಲ, ಎರಡು ಸಾರಿಯಲ್ಲ, ಅನೇಕಾವರ್ತಿ ನನ್ನನ್ನು ನೋಡಿ ಗರ್ವದಿಂದ ಅದೇ ಮಾತುಗಳನ್ನಾಡಿರುವಳು. ಅಪ್ಪ, ಅದು ಹೋಗಲಿ, ಆಮೇಲೆ ನಾನೇ ಅವಳಿಗೆ ತಗ್ಗಿ ಹೋಗಿ ನಾನು ಆಕೆಯೊಡನೆ, ನಾನು ಸ್ತೋತ್ರ ಮಾಡತಕ್ಕವನ ಮತ್ತು ದಾನಗಳಿಗೆ ಕೈ ನೀಡುವವನ ಮಗಳೇ ಆಗುವೆನು, ನನ್ನಲ್ಲಿ ದಯೆಯಿಡು, ನಿನ್ನನ್ನು ಕೇಳಿಕೊಳ್ಳುವೆನೆಂದು ಅವಳಿಗೆ ಎಷ್ಟೋ ಸಾರಿ ಹೇಳಿದೆನು. ನನ್ನಲ್ಲಿ ದಯೆಯಿಡು, ನಿನ್ನನ್ನು ಕೇಳಿಕೊಳ್ಳುವೆನೆಂದು ಅವಳಿಗೆ ಎಷ್ಟೋ ಬಾ ಸಾರಿ ಹೇಳಿದೆನು. ಅಷ್ಟು ಹೇಳಿದರೂ ನಿಷ್ಕಾರುಣ್ಯದಿಂದ ಆಕೆಯು ನಿರ್ಜನವಾದ ಅರಣ್ಯದ ನಡುವೆ ಒಂದು ಬಾವಿಯಲ್ಲಿ ನನ್ನನ್ನು ನೂಕಿ ಮನೆಗೆ ಹೋದಳು ಎಂದನು ಎಂದಳು.
ಶುಕ್ರಾಚಾರ್ಯನು ಈ ಮಾತುಗಳನ್ನು ಕೇಳಿ, ದೇವಯಾನಿ, ನೀನು ಸ್ತುತಿಪಾಠಕನು, ಯಾಚಕನು, ದಾನಗಳಿಗೆ ಕೈಯೊಡ್ಡತಕ್ಕವನು ಆದವನ ಮಗಳಲ್ಲ. ಪರರನ್ನು ಸ್ತುತಿಸದೆ ಎಲ್ಲರಿಂದ ಹೊಗಳಿಸಿಕೊಳ್ಳುವವನ ಮಗಳೇ. ನಾನೇ ಇದನ್ನು ಹೇಳಿಕೊಳ್ಳಬೇಕಾಗಿಲ್ಲ. ವೃಷಪರ್ವನಿಗೂ ಇದು ಚೆನ್ನಾಗಿ ತಿಳಿಯುವುದು, ದೇವೇಂದ್ರನಿಗೂ ತಿಳಿಯುವುದು, ನಹುಷ ಪುತ್ರನಾದ ಯಯಾತಿಗೂ ಇದು ತಿಳಿದಿದೆ. ಅಚಿಂತ್ಯವು ಈಶ್ವರನಿಂದ ಅನುಗ್ರಹಿಸಲ್ಪಟ್ಟದು ಆದ ನನ್ನ ಮಂತ್ರವೇ ನನಗೆ ಅಸಮಾನವಾದ ಬಲವು. ಲೋಕದಲ್ಲಿ ಯಾವಾಗಲೂ ನಾಶ ಹೊಂದದ ಸಂಜೀವನಿ ಎಂಬ ವಿದ್ಯೆಯು ನನಗೆ ಚೆನ್ನಾಗಿ ಗೊತ್ತಿದೆ. ಆ ವಿದ್ಯೆಯ ಸಹಾಯದಿಂದ ಸತ್ತ ಜಂತುಗಳನ್ನು ನಾನು ಮತ್ತೆ ಬದುಕಿಸಬಲ್ಲೆನು. ಸಜ್ಜನರು ತಮ್ಮ ಗುಣಗಳನ್ನು ತಾವೇ ಹೊಗಳಿಕೊಳ್ಳುವುದರಿಂದ ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗುವುದು. ಆದುದರಿಂದ ನನ್ನ ಬಲವನ್ನು ನಾನೇ ಹೊಗಳಿಕೊಳ್ಳಬಾರದು. ನನ್ನ ಶಕ್ತಿಯು ನಿನಗೂ ತಿಳಿದೇ ಇರಬಹುದು. ನಾನು ಹೊಸದಾಗಿ ತಿಳಿಸಬೇಕಾದುದಿಲ್ಲ. ಕುಲಕ್ಕೆ ಕೀರ್ತಿಯನ್ನು ತರುವ ಎಲೆ ವತ್ಸೆ, ಓ ವಿಶಾಲಾಕ್ಷಿ, ನನ್ನ ಬಲವನ್ನು ನೀನು ತಿಳಿದಿರುವಾಗ ಹೀಗೇಕೆ ದುಃಖಿಸುವೆ? ಬಾ, ಸಂತೋಷದಿಂದ ಮನೆಗೆ ಹೋಗುವೆವು. ಸತ್ಪುರುಷರಿಗೆ ಕ್ಷಮೆಯೇ ಬಲವು. ಭೂಮಿಯಲ್ಲಿಯೂ ಸ್ವರ್ಗದಲ್ಲಿಯೂ ಇತರ ಸ್ಥಳಗಳಲ್ಲಿಯೂ ಇರುವವರೆಲ್ಲರಿಗೂ ನಾನು ಪ್ರಭುವೆಂದು ಬ್ರಹ್ಮನೇ ಸಂತೋಷದಿಂದ ನನ್ನನ್ನು ಕುರಿತು ಹೇಳಿರುವನು. ನಾನು ಲೋಕಕ್ಷೇಮಕ್ಕಾಗಿ ಮಳೆಯನ್ನು ಸುರಿಸಬಲ್ಲೆನು, ಎಲ್ಲ ಔಷಧಿಗಳನ್ನು ವೃದ್ಧಿ ಮಾಡುವೆನು. ಇದನ್ನು ನಾನು ನಾನು ನಿನಗೆ ಸತ್ಯವಾಗಿ ಹೇಳುವೆನೆಂದು ತಿಳಿ ಎಂದನು. ಹೀಗೆ ಶುಕ್ರಾಚಾರ್ಯನು ದುಃಖ ಕೋಪಗಳಿಂದ ಕುದಿಯುತ್ತಿದ್ದ ತನ್ನ ಮಕ್ಕ ಮಗಳಿಗೆ ಹಿತವಾಕ್ಯಗಳನ್ನಾಡಿ ಸಮಾಧಾನಪಡಿಸಿದನು. ಇದು ಎಪ್ಪತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.